Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಅಳಗಯ್ಯನ ಪಶುವೈದ್ಯ. ಪ್ರಸ್ತುತಿ ಡಾಕ್ಟರ್ ಪವನ್ ಭಟ್.
ಹದಿನೆಂಟು ಪ್ರಮುಖವಾದ ವಿದ್ಯೆಗಳಲ್ಲಿ ದೃಷ್ಟಾರ್ಥ ಪ್ರಯೋಜಕ ವಿದ್ಯೆಯಾದ ಆಯುರ್ವೇದವೂ ಒಂದು. ಭಾರತದ ಸನಾತನ ಸಂಸ್ಕೃತಿಯ ನೆಲೆಗಟ್ಟಿನ ಮೂಲವು ಸುಮಾರು ಐದು ಸಾವಿರ ವರ್ಷಗಳಿಗಿಂತ ಹಿಂದಿನಿಂದಲೂ ನಡೆಯುತ್ತಾ ಬಂದಿದೆ. ಆಯುರ್ವೇದ ಎಂಬುದು ಜೀವನ ಮತ್ತು ದೀರ್ಘಾಯುಷ್ಯದ ವಿಜ್ಞಾನವಾಗಿದೆ. ಇದು ವೈದ್ಯಕೀಯ ಮತ್ತು ತತ್ವಶಾಸ್ತ್ರಗಳ ಆಲೋಚನೆಗಳನ್ನು ಸಮನ್ವಯಗೊಳಿಸಿ ಸಂಯೋಜಿಸಿದೆ ಹಾಗೂ ಮಾನವನ ದೈಹಿಕ, ಮಾನಸಿಕ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಸಹಕಾರಿಯಾಗಿದೆ. ಸಂಸ್ಕೃತ ವಾಂಗ್ಮಯದಿಂದಲೇ ಭದ್ರವಾಗಿ ತಳವೂರಿದ ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ಹಲವಾರು ಗ್ರಂಥಗಳಿವೆ. ನಮಗೆ ಗೋಚರವಾಗುವ ಎಲ್ಲ ದ್ರವ್ಯಗಳು ಪಂಚಭೂತಗಳ ಕೂಡುವಿಕೆಯಿಂದಾಗಿದೆ. ಚೇತನಾದಾಯಕವಾದ ಆತ್ಮನ ಸಹಯೋಗದಿಂದ ಸಕಲ ಚರಾಚರ ಜೀವರಾಶಿಗಳೇರ್ಪಡುತ್ತವೆ. ಈ ರೀತಿಯ ಪ್ರಾಕೃತಿಕ ತತ್ವಕ್ಕನುಗುಣವಾಗಿ ಮನುಷ್ಯನು ಇತರ ಪ್ರಾಣಿಗಳು, ಸಸ್ಯ, ಜಲ, ಅಗ್ನಿ, ಖನಿಜ, ವಾಯು ಇತ್ಯಾದಿಗಳನ್ನು ಯುಕ್ತಿಯಿಂದ ಉಪಯೋಗಿಸಿಕೊಂಡು ತನ್ನ ಜೀವನವನ್ನು ರೂಪಿಸಿಕೊಳ್ಳುತ್ತಾನೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳಿಗೆ ಶರೀರವೇ ಸಾಧನವಾಗಿರುವುದರಿಂದ ಇದನ್ನು ಯಾವುದೇ ಬಾಧೆಗೊಳಪಡದಂತೆ ಕಾಪಾಡಬೇಕಾಗುತ್ತದೆ. ಇದುವೇ ಆರೋಗ್ಯ ರಕ್ಷಣೆ. ಮನುಷ್ಯನಿಗೆ ಬೇಕಾಗುವ ಔಷಧ ಉಪಚಾರಗಳ ವಿಚಾರವಾಗಿ ಗ್ರಂಥಗಳನ್ನು ರಚಿಸಿದಂತೆಯೇ ಪ್ರಾಣಿಗಳ ಆರೋಗ್ಯ ರಕ್ಷಣೆಗಾಗಿ ಪಶುವೈದ್ಯವನ್ನೂ ಬರೆದಿದ್ದಾರೆ. ಅಂಥವುಗಳಲ್ಲಿ ಕೀರ್ತಿವರ್ಮನ ಗೋವೈದ್ಯ, ಪದ್ಮಪಂಡಿತನ ಹಯಸಾರ ಸಮುಚ್ಚಯಗಳನ್ನು ಇಲ್ಲಿ ಉಲ್ಲೇಖಿಸಬಹುದು. ಗೋವೈದ್ಯದಲ್ಲಿ ಗೋವುಗಳ ವ್ಯಾಧಿಗಳಿಗೆ ಔಷಧಗಳು, ಬರೆಹಾಕುವ ಕ್ರಮಗಳು, ಯಂತ್ರಗಳು ಹೇಳಲ್ಪಟ್ಟಿವೆ. ಅದರಂತೆ ಹಯಸಾರ ಸಮುಚ್ಚಯದಲ್ಲಿ ಕುದುರೆಗಳಿಗೆ ಆಗುವ ಬೇನೆ ಬೇಸರಿಕೆಗಳಿಗೆ ಔಷಧವನ್ನು ಹೇಳಿರುವುದಲ್ಲದೆ ಕುದುರೆಗಳ ಆಕೃತಿ, ಲಿಂಗಗಳ ನಿರೂಪಣೆ ಸಹ ಹೇಳಲ್ಪಟ್ಟಿದೆ. ಈ ಗ್ರಂಥಗಳ ಸಾಲಿನಲ್ಲಿ ಬರುವಂತಹ ಹಾಗಲ್ವಾಡಿ ಅಳಗಯ್ಯನವರ ಗೋವೈದ್ಯ ಗ್ರಂಥವೂ ಪ್ರಮುಖವಾದುದು. ಸ್ವಾಂತಃ ಸುಖಾಯ ಎಂಬಂತೆ ತಮ್ಮ ಸಂತೋಷಕ್ಕಾಗಿ ಹಾಗೂ ತಮ್ಮ ಉಪಯೋಗಕ್ಕಾಗಿ ಗ್ರಂಥಗಳನ್ನು ಬರೆಯುತ್ತಿದ್ದ ಲಿಪಿಕಾರರ ಪರಂಪರೆಯಲ್ಲಿ ಹಾಗಲ್ವಾಡಿಯ ಅಳಗಯ್ಯನವರು ಅನನ್ಯರು. ಶ್ರೀ ಗುರುಬ್ರಹ್ಮಣೇ ನಮಃ. ಸನ್ ಸಾವಿರದ ಒಂಬೈನೂರ ಹತ್ತನೇ ಇಸವಿಯ ನವೆಂಬರ್ ತಾರೀಕು ಇಪ್ಪತ್ತೈದನೇ ಸಾಧಾರಣ ಸಂವತ್ಸರದ ಕಾರ್ತಿಕ ಬಹುಳ ಒಂಬತ್ತು ಶುಕ್ರವಾರ ಹನ್ನೆರಡು ಘಳಿಗೆಯಲ್ಲಿ ಪರಮಾತ್ಮ ವಾಯುವ್ಯ ದಳದಲ್ಲಿ ಇರುವಾಗೆ ಹಾಗಲ್ವಾಡಿ ಪೋಸ್ಟ್ ಮಾಸ್ಟರು ಅಳಗಯ್ಯನವರು ತಮ್ಮ ಸ್ವಂತಕ್ಕಾಗಿ ಕಾಲ್ನಡೆಗಳಾದ ಗೋವುಗಳ ರೋಗದ ವೈದ್ಯಶಾಸ್ತ್ರ ಬರೆದುಕೊಂಡದ್ದಕ್ಕೆ ಶುಭಮಸ್ತು ಎಂಬುದಾಗಿ ಆರಂಭವಾಗುವ ಈ ವೈದ್ಯ ಗ್ರಂಥವು ಗೋವುಗಳ ಪಾಲನಾ ಕ್ರಮ, ಅವುಗಳಿಗೆ ಆಯಾಯ ಕಾಲಗಳಲ್ಲಿ ಬರಬಹುದಾದಂತಹ ಆರೋಗ್ಯ ಸಮಸ್ಯೆಗಳು, ಅವುಗಳನ್ನು ಗುರುತಿಸುವ ಕ್ರಮಗಳು, ರೋಗಲಕ್ಷಣಗಳು, ಆ ರೋಗಗಳಿಂದ ಉಂಟಾಗಬಹುದಾದಂತಹ ಗಂಭೀರ ಪರಿಣಾಮಗಳು, ಅವುಗಳ ನಿವಾರಣೋಪಾಯಗಳು, ಆ ರೋಗಗಳ ಪರಿಹಾರಕ್ಕಾಗಿ ಮಾಡಬೇಕಾದ ವೈದ್ಯಕೀಯ ಔಷಧಗಳ ತಯಾರಿ ಹಾಗೂ ಪ್ರಮಾಣಗಳು, ಉಪಚಾರ ಕ್ರಮ, ಅನೇಕ ಕಾರಣಗಳಿಂದ ಮುರಿತಕ್ಕೊಳಗಾದ ಗೋವುಗಳ ಮೂಳೆಗಳನ್ನು ಜೋಡಿಸುವ ಕ್ರಮ ಇತ್ಯಾದಿ ವಿಷಯಗಳನ್ನು ಅತ್ಯಂತ ಮಹತ್ವಪೂರ್ಣವಾಗಿ ಸುಲಭ ಸಾಧ್ಯ ರೀತಿಯಲ್ಲಿ ಅರ್ಥೈಸಿಕೊಳ್ಳುವಂತೆ ಈ ಗ್ರಂಥದಲ್ಲಿ ವಿವರಿಸಲಾಗಿದೆ.
ಪ್ರಸ್ತುತ ಈ ಗೋವೈದ್ಯ ಗ್ರಂಥವು ಅಪ್ರಕಟಿತವಾಗಿದ್ದು, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಸಂಸ್ಕೃತಿ ಸಂಶೋಧನಾ ಪ್ರತಿಷ್ಠಾನದ ಹಸ್ತಪ್ರತಿ ಸಂಗ್ರಹದಲ್ಲಿ ತಾಡೋಲೆ ಗ್ರಂಥದಲ್ಲಿದೆ. ಈಗ ಈ ಗ್ರಂಥವನ್ನು ಸಂಪಾದಿಸಿ ಪ್ರಕಟಿಸುವ ಕಾರ್ಯವನ್ನು ಕೈಗೊಳ್ಳಲಾಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಅಳಗಯ್ಯನ ಪಶುವೈದ್ಯ. ಪ್ರಸ್ತುತಿ ಡಾಕ್ಟರ್ ಪವನ್ ಭಟ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.